ಹೊನ್ನವ ಮಂತ್ರಾಲಯ ಇಲ್ಲಿ ವಿಶೇಷ ಏನು ಅಂತಂದರೆ, ನಮ್ಮ ಈ ಹೊನ್ನವ ಮಂತ್ರಾಲಯ ಕ್ಷೇತ್ರದ ಮಹಿಮೆ ಏನು ಅಂತಂದರೆ, ಇಲ್ಲಿ ಕಾಮಧೇನು ಸಹಿತ ಬಂದಿದ್ದು ಗುರುಗಳು ಒಂದಾದರೆ, ಇನ್ನೊಂದು ವಿನಾಯಕ ಸಮೇತ ಮೂಷಿಕವಾಹನ ಅವರಾಗವರೇ ಪ್ರತ್ಯಕ್ಷ ಆಗಿ ಬಂದಿರೋದು. ಆಮೇಲೆ ಜೋಶಿ ಅವರಿಗೆ ಬಂದು ಸ್ವಪ್ನದಲ್ಲಿ ಬಂದು ಈ ಕಾಯಿ ಫಲ ಮಂತ್ರಾಕ್ಷತೆ ಕೊಟ್ಟು, ಇದನ್ನು ನೀವು ಸೇವಿಸಿ ಭಕ್ತಾದಿಗಳಿಗೆ ಈ ಥರ ಸೇವೆ ಮಾಡಿಸಿ, ನಾನು ನಿಮಗೆಲ್ಲ ಒಳ್ಳೇದು ಮಾಡ್ತೀನಿ ಅಂತ ಹೇಳಿದ್ಮೇಲೆ ನಾವು ಈ ಕಾಯಿ ಸಂಕಲ್ಪದ ಸೇವೆ ಹಮ್ಮಿಕೊಂಡಿದ್ದು. ಆ ಕಾಯಿ ಸಂಕಲ್ಪ ಏನು ಅಂದರೆ ಅದು ನಮ್ಮ ಕರ್ಮದ ಫಲ. ಹಾಗಾಗಿ ನಿಮಗೆ ಮಂತ್ರಪೂರ್ವಕವಾಗಿ ಅದನ್ನು ಪ್ರತಿಯೊಂದು ಹೇಳ್ಕೊಟ್ಟು, ದೀಕ್ಷೆ ಕೊಟ್ಟು, ಆ ಕಾಯಿನ ಹ್ಯಾಗೆ ಕಟ್ಟೋದು, ಯಾವ ಥರ ಸೇವೆ ಮಾಡೋದು ಅಂತ ಹೇಳ್ಕೊಡ್ತೀವಿ. ಆ ಸೇವೆ ಪ್ರಕಾರ ಮಾಡ್ಕೊಂಡು ಹೋದವರು ಸುಮಾರು ಜನಕ್ಕೆ ಶುಭ ಫಲಗಳಾಗಿದೆ. ಹಾಗಾಗಿ ಪ್ರತಿ ವಾರ ಬಂದು ಯಾರು ಸೇವೆ ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆ ಶುಭ ಫಲ ಕಟ್ಟಿಟ್ಬುತ್ತಿ. ಬಟ್ ಎಲ್ಲ ರೀತಿಯಲ್ಲೂ ತುಂಬ ಜನಕ್ಕೆ ಒಳ್ಳೆಯದೇ ಆಗಿದೆ. ಹಾಗಾಗಿ ಸ್ವಲ್ಪ ವಿಚಾರ ಮಾಡಿ ಅವರು ಬಂದು ಕಾಯಿ ಕಟ್ಟಿ ಅವ್ರ ತೊಂದರೆ ತಾಪತ್ರ ಹೇಳ್ಕೊಂಡ್ರೆ ಖಂಡಿತ ಒಳ್ಳೆ ಫಲ ಸಿಗುತ್ತೆ.